ಜುಲೈ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮುಂಜಾನೆ. ಕರಾವಳಿಯಲ್ಲಿ ಮಳೆ ಹನಿ ಕಡಿದಿತ್ತು. ಬಹಳ ದಿನಗಳ ನಂತರ ಒಂದು ಪ್ರಫುಲ್ಲ ಬೆಳಕು ಮಣೂರು ಪಡುಕರೆಯ ಅಂಗಳವನ್ನು ಇನ್ನೇನು ಹಿತವಾಗಿ ಆವರಿಸಿಕೊಳ್ಳುವುದರಲ್ಲಿತ್ತು. ಅಷ್ಟರಲ್ಲೇ ಬಂದೊದಗಿತ್ತು ಕಣ್ಣು ಕತ್ತಲ ಬರಿಸುವ ಬರಸಿಡಿಲಿನ ಸುದ್ದಿ. ಮಣೂರಿನ ಸ್ನೇಹಲೋಕದ ತಮ್ಮ ಮನೆಯಲ್ಲಿ ಬೆಚ್ಚಗೆ ಹೊದ್ದು ಮಲಗಿದ್ದ ಡಾಕ್ಟರ್ ಸತೀಶ್ ಪೂಜಾರಿ ಎಂದಿನಂತೆ ಸಹಜವಾಗಿ ಎದ್ದು ಕೂರಲಿಲ್ಲ. ಬದಲಾಗಿ ಚಿರನಿದ್ದೆಗೆ ಜಾರಿದ್ದರು. ಪಕ್ಕದಲ್ಲೇ ಭೋರ್ಗರೆಯುತ್ತಿದ್ದ ಕಡಲು ತುಸು ಹೊತ್ತು ಮೊರೆಯುವುದನ್ನು ಮರೆತು ಮರುಗಿತ್ತು. ಸುದ್ದಿ ತಲುಪಿದಲ್ಲೆಲ್ಲ ದುಃಖ ಸಾಗರ. ಡಾಕ್ಟರ್ ಸತೀಶರಿಗಾಗಿ ಮರುಗಿದ ಮನಗಳು ಸಾವಿರ ಸಾವಿರ. ಯಾರಾದರೂ ಮರುಗದೇ ಇರಲೆಂತು ಸಾಧ್ಯ? ಹಾಗೆ ಬದುಕಿದ್ದರು ಡಾಕ್ಟರ್ ಸತೀಶ್. ಭಾರತೀಯ ಚಲನಚಿತ್ರ ಲೋಕದ ಇನಿದನಿ ಡಾಕ್ಟರ್ ಎಸ್ ಜಾನಕಿ ನಮ್ಮ ಕುಂದಾಪುರಕ್ಕೆ ಬರುತ್ತಾರೆ, ಬಂದು ಹಾಡುತ್ತಾರೆ ಎಂದು ಸುದ್ದಿಯಾದಾಗ ಮೊದಮೊದಲು ಅದನ್ನು ಹಲವರು ನಂಬಲೇ ಇಲ್ಲ. ಸತೀಶ್ ಡಾಕ್ಟರ್ ಸಾವಿನ ಸುದ್ದಿಯ ಹಾಗೆ. ಆಮೇಲೇನಾಯಿತು? ಡಾಕ್ಟರ್ ಎಸ್ ಜಾನಕಿ ಮಾತ್ರವೇ ಅಲ್ಲ, ವಾಣಿ ಜಯರಾಮ್, ರಾಜೇಶ್ ಕೃಷ್ಣನ್, ಹಂಸಲೇಖ, ತೀರ ಮೊನ್ನೆ ಮೊನ್ನೆ ಕೆ ಎಸ್ ಚಿತ್ರ, ಹೀಗೆ ಸಾಲು ಸಾಲಾಗಿ ಸಂಗೀತ ಲೋಕದ ಆ ಎಲ್ಲ ಸ್ವರ ಮಾಂತ್ರಿಕರು ನಮ್ಮೂರಿಗೆ ಬಂದರು, ಬಂದು ಹಾಡಿದರು. ಕೋಟೇಶ್ವರದ ಯುವ ಮೆರಿಡಿಯನ್ ಪ್ರಾಂಗಣದಲ್ಲಿ ನೆರೆದ ಕಲಾರಸಿಕರು ಆ ಸಂತಸದ ದನಿಗಳಿಗೆ ತಲೆದೂಗಿದರು. ಇದನ್ನೆಲ್ಲ ಸಾಧ್ಯವಾಗಿಸಿದ್ದು, ಆ ಕನಸು ಕಂಡದ್ದು ನಮ್ಮ ಡಾಕ್ಟರ್ ಸತೀಶ್. ಆ ಎಲ್ಲ ಸಂಗೀತ ದಿಗ್ಗಜರ ಜೊತೆ ತಾನೂ ತನ್ಮಯತೆಯಿಂದ ದನಿಬೆರೆಸಿ ಹಾಡುವಾಗ ಡಾಕ್ಟರ್ ಸತೀಶ್ ಅನುಭವಿಸುತ್ತಿದ್ದ ಆ ಖುಷಿ, ಆ ಸಾರ್ಥಕ ಭಾವತೀವ್ರತೆಯನ್ನು ಪದಗಳಿಗೆ ಬಸಿಯುವುದು ಕಷ್ಟ.
ಎಣ್ಣನೋ ಸೋಣನೋ ಎಂಥ ಒಳ್ಳೆ ಫ್ರೆಂಡು, ಒಂದನೊಂದು ಬಿಟ್ಟು ಎಂದು ಇರೋದಿಲ್ಲ.
ಹಂಗೇನೆ ನಾನೇನು ನೀನು ಒಳ್ಳೆ ಫ್ರೆಂಡು, ಅಣ್ಣ ತಮ್ಮ ಬಂದು ಬಳಗ ನಾವೇ ಎಲ್ಲ.
ಫುಲ್ ಬಾಟಲು ಎದ್ದು ಸುಮ್ಮನೆ
ಕಂಠ ಪೂರ್ತಿನೇ ಕುಡಿಯುವ ಅಣ್ಣನೇ.
ನೈಟ್ ಟೈಟ್ ಆದ ಮೇಲೆ ರೋಡ್ ನಮ್ಮನೆ ಮನೆ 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 ಮನೆ.
ಎಣ್ಣೆ ಬೇಕು ಅಣ್ಣ,
ಇಷ್ಟೇ ಸಾಕು ರನ್ನ,
ಕುಡಿಯಬೇಕು ಇನ್ನ.
ನಿನ್ನೆಟ್ಟಿಗ್ ನಿಲ್ಲೋ ರನ್ನ.
ನಮ್ಮ ನೆಲದ ಭಾಷೆ ಕುಂದಾಪುರ ಕನ್ನಡದ ಬಗೆಗೂ ಡಾಕ್ಟರ್ ಸತೀಶ್ಗೆ ಅಪರಿಮಿತ ಒಲವಿತ್ತು. ನಮ್ಮೂರ ಭಾಷೆ ಎಷ್ಟು ಚಂದ ಎನ್ನುವ ಅವರ ಕುಂದಾಪುರ ಕನ್ನಡ ವಿಡಿಯೋ ಸಾಂಗ್ ಬಹಳಷ್ಟು ಜನಮೆಚ್ಚುಗೆ ಗಳಿಸಿತ್ತು.
ನಮ್ಮೂರ ಭಾಷೆ ಎಷ್ಟು ಚಂದ, ಅದರಲ್ಲಿನ ಪರಿಮಳವೇ ಅಂದ. ನೀವೊಂದ್ಸರಿ ಮಾತಾಡಿ ಕಾಣಿ, ನಿಮ್ಮ ಮನ್ಸಿಗೆ ಖುಷಿಯೈದಿರೇಳಿ. ನಮ್ಮೂರ ಭಾಷೆ ಎಷ್ಟು ಚಂದ, ಅದರಲ್ಲಿನ ಪರಿಮಳವೇ ಅಂದ. ನೀವೊಂದ್ಸರಿ ಮಾತಾಡಿ ಕಾಣಿ, ನಿಮ್ಮ ಮನ್ಸಿಗೆ ಖುಷಿಯೈದಿರೇಳಿ. ನಮ್ಮೂರ ಭಾಷೆ ಎಷ್ಟು ಚಂದ.
ಬದುಕಿಗೆ ವೈದ್ಯ ವೃತ್ತಿ ಇದ್ದರೂ ಬಹುಶಃ ಸತೀಶ್ ಡಾಕ್ಟ್ರು ಸಂಗೀತವನ್ನು ತನ್ನ ವೃತ್ತಿಯಷ್ಟೇ ಅದಮ್ಯವಾಗಿ ಪ್ರೀತಿಸುತ್ತಿದ್ದರು. ತಾನು ಹಾಡುವುದಲ್ಲದೆ ತನ್ನ ಸಹವರ್ತಿಯ ಗಾಯಕರುಗಳಿಗೂ ದೊಡ್ಡ ವೇದಿಕೆಯಲ್ಲಿ ಹಾಡುವ ಅವಕಾಶ ಒದಗಿಸಿ ಅವರ ಹಾಡುಗಳಿಗೆ ಚಪ್ಪಾಳೆಯಾಗುತ್ತಿದ್ದರು. ಪ್ರತಿ ಎರಡು ವರ್ಷಗಳಿಗೊಮ್ಮೆ ಅವರು ತಮ್ಮ ಮನಸ್ಮಿತಾ ಫೌಂಡೇಶನ್ ಮೂಲಕ ಆಯೋಜಿಸಿ ಕೊಡಮಾಡುತ್ತಿದ್ದ ಡಾಕ್ಟರ್ ಎಸ್ ಜಾನಕಿ ರಾಷ್ಟ್ರೀಯ ಪುರಸ್ಕಾರ ಪ್ರದಾನ ಸಂಗೀತ ಸಮಾರಂಭ ಅವರ ಅನುಪಮ ಸೌಂದರ್ಯ ಪ್ರಜ್ಞೆಯ ಪ್ರತೀಕ. ಅಫ್ಕೋರ್ಸ್ ಸ್ವತಃ ಡಾಕ್ಟರ್ ಸತೀಶ್ ಸುಂದರ ರಾವಣ. ಅವರ ಉಡುಗೆ ತೊಡುಗೆ, ವಾಚು, ಕನ್ನಡಕ, ಕಾರು, ಅವರ ಮನೆ, ಇಲ್ಲೆಲ್ಲ ಅವರ ಉತ್ಕೃಷ್ಟ ಅಭಿರುಚಿಗಳು ಧ್ವನಿಸುತ್ತಿತ್ತು. ಬದುಕನ್ನು ನಿತ್ಯೋತ್ಸವದಂತೆ ಉತ್ಕಟವಾಗಿ ಅವರು ಬದುಕುತ್ತಿದ್ದರು. ಅವರ ಆ ಸೌಮ್ಯ ಮಾತುಕತೆ, ಆ ಒಳ್ಳೆಯತನ, ಯಾರಿಗೂ ಕೇಡನ್ನು ಬಯಸದ ಆ ಮಗುಮನ, ಇವುಗಳೆಲ್ಲ ಇನ್ನು ಕೇವಲ ಜ್ಞಾಪಕ ಚಿತ್ರಗಳು ಅಷ್ಟೇ. ಸ್ನೇಹವನ್ನು, ಸ್ನೇಹಿತರುಗಳನ್ನು ಡಾಕ್ಟರ್ ಸತೀಶ್ ನಿಭಾಯಿಸುತ್ತಿದ್ದ ರೀತಿಯೇ ಅನನ್ಯ. ಡಾಕ್ಟರ್ ಸತೀಶ್ ಹಾಗೂ ಡಾಕ್ಟರ್ ಪ್ರಕಾಶ್ ನಡುವಿನ ಸ್ನೇಹ ಸ್ನೇಹಲೋಕ ಎನ್ನುವ ಭವ್ಯ ಸ್ನೇಹ ಸೌಧವನ್ನೇ ನಿರ್ಮಿಸಿ ಅಕ್ಕಪಕ್ಕದಲ್ಲೇ ನೆಲೆಸುವಷ್ಟು ಅಪ್ಯಾಯಮಾನವಾಗಿತ್ತು.
ಕುಚುಕು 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 ಓಯ್ ಕುಚುಕು ಕುಚುಕು ಕುಚುಕು, ನಾನು ಚಡ್ಡಿ ದೋಸ್ತಿ ಕಣ ಕುಚುಕು, ದೋಸ್ತಿ ಮ್ಯಾಲೆ ಕ್ವಾಪ ಬೇಡ ಕುಚುಕು. ಓ ಗೆಳೆಯ, ಜೀವದ್ ಗೆಳೆಯ, ನಿಂದು ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಪಾಂಡೇಶ್ವರ ಕೋಟದಲ್ಲಿ ತಮ್ಮ ಆರಂಭಿಕ ವಿದ್ಯಾಭ್ಯಾಸಗಳನ್ನು ಮುಗಿಸಿ ಕೆಎಂಸಿ ಮಂಗಳೂರಲ್ಲಿ ವೈದ್ಯ ಪದವಿ ಪಡೆದು ಮಣಿಪಾಲ ಕೆಎಂಸಿಯ ಎಂಡಿ ಪದವಿಯೊಂದಿಗೆ ಕುಂದಾಪುರದ ಶ್ರೀ ಮಾತಾ ಆಸ್ಪತ್ರೆಯಲ್ಲಿ ENT ತಜ್ಞರಾಗಿ, ಜನಾನುರಾಗಿಯಾಗಿ, ಕೋಟದ ಪರಿವರ್ತನದಲ್ಲಿ ಭಾಗೀದಾರರಾಗಿ, ಮನಸ್ಮಿತಾ ಫೌಂಡೇಶನ್ನಲ್ಲಿ ನಿರ್ದೇಶಕರಾಗಿ, ಉಡುಪಿ ಜಿಲ್ಲೆಯ ಬಿಲ್ಲವ ಯುವ ವೇದಿಕೆಯ ಸ್ಥಾಪಕಾಧ್ಯಕ್ಷರಾಗಿ, ಕುಂದಾಪುರದ ಐಎಂಎಯ ಅಧ್ಯಕ್ಷರಾಗಿ ವ್ಯಕ್ತಿಗತವಾಗಿ ಹಾಗೂ ಸಾರ್ವಜನಿಕವಾಗಿ ತುಂಬು ಲವಲವಿಕೆಯಿಂದ ಬದುಕುತ್ತಿರುವಾಗಲೇ ಇನ್ನಷ್ಟು ಕನಸುಗಳು ಕಣ್ಣಲ್ಲಿ ಇರುವಾಗಲೇ, ಮತ್ತಷ್ಟು ಹಾಡುಗಳು ತಮ್ಮ ಸರದಿಗಾಗಿ ಕಾಯುತ್ತಿರುವಾಗಲೇ ಅಕಾಲಿಕವಾಗಿ ಡಾಕ್ಟರ್ ಸತೀಶ್ ಕಾಲವಾದರು. ಅಂತಹ ಅವಸರವೇನಿತ್ತು ಡಾಕ್ಟ್ರೇ ಎಂದು ನಾವೆಲ್ಲ ಗದರಿಸಿ ಕೇಳುವಂತೆ. ಛೆ, ಕಾಲಕ್ಕೆ ಒಂದಿನಿತೂ ಕರುಣೆಯಿಲ್ಲ. ಡಾಕ್ಟರ್ ಸತೀಶ್ ಇಲ್ಲ ಎನ್ನುವ ವಿಷಾದದ ಹೊಳೆಯನ್ನು ಅವರ ನೆನಪಿನ ಹರಿಗೋಲಿನ ಮೂಲಕ ನಿತ್ಯವೂ ಹಾಯುವ ಪ್ರಯತ್ನ ನಮ್ಮದು. ಅವರು ನಮ್ಮ ನಡುವೆ ಸೃಷ್ಟಿಸಿದ ಆ ನಿರ್ವಾತ ಶಾಶ್ವತ. ಅದನ್ನು ತುಂಬಲು ಮತ್ತೆ ಡಾಕ್ಟರ್ ಸತೀಶರೇ ಬರಬೇಕು. ಅಂತಹುದು ಅವರ ವ್ಯಕ್ತಿತ್ವ. ವೈದ್ಯರಾಗಿ, ಮಮತೆ ಮಾನವತೆಗಳ ಪ್ರತಿರೂಪವಾಗಿ, ಜನಾನುರಾಗಿಯಾಗಿ, ಸಂಗೀತ ಪ್ರಿಯರಾಗಿ, ಅತ್ಯಂತ ಜವಾಬ್ದಾರಿಯುತ ಕುಟುಂಬ ಪ್ರೇಮಿಯಾಗಿ, ಒಂದೊಳ್ಳೆಯ ಮನುಷ್ಯರಾಗಿ ಡಾಕ್ಟರ್ ಸತೀಶ್ ತಮ್ಮ ಹೆಜ್ಜೆ ಗುರುತುಗಳನ್ನು ದೃಢವಾಗಿ ಮೂಡಿಸಿ ಹೋಗಿದ್ದಾರೆ. ಅವರ ಆ ಎಲ್ಲ ನೆನಪುಗಳಿಗೆ ಎಂದೂ ಸಾವಿಲ್ಲ. ಇಂದು ಜೀವವಾಗಿ ಡಾಕ್ಟರ್ ಸತೀಶ್ ನಮ್ಮೊಂದಿಗೆ ಇಲ್ಲದಿರಬಹುದು. ಅವರ ಆ ಸಿಹಿ ಬದುಕಿನ ಭಾವವೇ ಜೀವವಾಗಿ ಅವರು ಎಂದಿಗೂ ನಮ್ಮ ನಡುವೆ ಅಮರ. ಡಾಕ್ಟರ್ ಸತೀಶ್, ಹೋಗಿ ಬನ್ನಿ. ನಿಮಗಿದೋ ನಮ್ಮ ಭಾವಪೂರ್ಣ ಬಾಷ್ಪಾಂಜಲಿ.